ಆತ್ಮೀಯ ಸ್ನೇಹಿತರೆ, ಪಲ್ಲವಿ ರಂಗೇಗೌಡ youtube ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾನು ನಮ್ಮ ಜೀವನದ
ಸ್ನೇಹಿತರೆ, ಈ ದಿನ ನಿಮಗೆ ನಮ್ಮ ತೋಟದ ಕಿರು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ತೋಟದಲ್ಲಿ ಬಹುಮುಖ್ಯವಾಗಿ ತೆಂಗಿನ ಸಸಿಗಳು ಮತ್ತು ಬಟರ್ ಫ್ರೂಟ್ ಗಿಡಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಹಾಕಿದ್ದೀವಿ. ಇವು ಸೊ ಇವುಗಳ ಜೊತೆಗೆ ಕೆಲವೊಂದು ಮನೆ ಬಳಕೆಗೆ ಅಗತ್ಯವಾದ ಕೆಲವೊಂದು ಹಣ್ಣಿನ ಗಿಡಗಳನ್ನು ಸಹ ನಾವು ನೆಟ್ಟಿದ್ದೀವಿ. ನಾವು ಬಿಡುವಿದ್ದ ಸಮಯದಲ್ಲೆಲ್ಲ ನಾವು ತೋಟಕ್ಕೆ ಹೋಗಿ ನಾವು ನಾವೇ ಸ್ವತಃ ನಾವೇ ಆ ಗಿಡಗಳಿಗೆ ನೀರು ಹಾಕೋದು, ಗೊಬ್ಬರವನ್ನು ಹಾಕೋದು, ಎಲ್ಲ ಥರನಾದ ಕೆಲಸಗಳನ್ನು ನಾವು ನಮ್ಮ ಹಸ್ಬೆಂಡ್ ಹಾಗೂ ನನ್ನ ಮಕ್ಕಳು ಎಲ್ಲರೂ ಸೇರಿ ಸಹ ನಾವು ಕೆಲಸವನ್ನು ಮಾಡ್ತಾಯಿದ್ವಿ. ಅದರಲ್ಲೂ ಮಕ್ಕಳು ತ ನಮ್ಮ ಮನೆಯವರನ್ನು ನೋಡಿ ತುಂಬ ಇಮಿಟೇಷನ್ ಮಾಡಿಕೊಂಡು ತುಂಬ ಖುಷಿಯಿಂದ ಬಿಸಿಲು ಅಂತ ಅನ್ನ ಅನ್ನೋದನ್ನು ಕೂಡ ಕೆಲಸವನ್ನು ಮಾಡ್ತಾಯಿದ್ದೋ. ಈ ನಾವು ಯಾವ್ಯಾವ ಹಣ್ಣಿನ ಗಿಡಗಳನ್ನು ಹಾಕಿದ್ದೀವಿ ಅಂದರೆ ಬಹುಮುಖ್ಯವಾಗಿ ಹಲಸಿನ ಹಣ್ಣು, ಅದರಲ್ಲೂ ಸಿದ್ದು ಹಲಸು ಅಂತೇಳಿ ಹಾಕಿದ್ದೀವಿ. ಅದು ತುಂಬ ರುಚಿಯಾಗಿರುತ್ತೆ ರುಚಿಯಾಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಇನ್ನೂ ಅದು ಹಣ್ಣನ್ನು ಬಿಟ್ಟಿಲ್ಲ. ಅದೇ ಥರ ನಾವು ಹುಳಿಯಾದಂಥ ಒಂದು ಚೆರಿ ಫ್ರೂ ಫ್ರೂಟ್ಸ್ ಗಿಡವನ್ನು ಹಾಕಿದ್ದೀವಿ. ಅದು ತುಂಬಾ ಬಿಟ್ಟಿದೆ, ತುಂಬ ಚೆನ್ನಾಗಿ ಇದೆ. ಅದು ಸು ಶುಗರ್ ಕಾಯಿಲೆಗೆ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ. ಇವುಗಳ ಜೊತೆಗೆ ದಾಳಿಂಬೆ ಗಿಡ, ಕಿತ್ತಳೆ, ಮೋಸಂಬೆ, ಸಪೋಟೊ ಹಣ್ಣು, ಮತ್ತು ಸೀಬೆ ಗಿಡ, ನೇರಳೆ ಹಣ್ಣು, ಅದು ಜಮ್ನೇರಳೆ ಹಣ್ಣು ತುಂಬ ಸೂಪರಾಗಿ ಬಿಟ್ಟಿತ್ತು. ಅಲ್ಲದೆ ನಾವು ವಾಟರ್ ಆ್ಯಪಲ್, ಅದರಲ್ಲೂ ರೆಡ್ಡು ಯೆಲ್ಲೋ ಕಲರ್ದು ವಾಟರ್ ಆ್ಯಪಲ್ಸ್ ಗಿಡಗಳನ್ನು ನಾವು ಹಾಕಿದ್ದೀವಿ. ಅದೇ ರೀತಿ ಸೀತಾಫಲ, ಅದೇ ರೀತಿ ಲಕ್ಷ್ಮಣ ಫಲ, ಇದು ಕ್ಯಾನ್ಸರ್ ಕಾಯಿಲೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಲಕ್ಷ್ಮಣ ಫಲ ಗಿಡಗಳನ್ನು ಸಹ ನಾವು ನೆಟ್ಟಿದ್ದೀವಿ. ಇದರಿಂದ ನಾವು ನಮಗೆ ಅಗತ್ಯವಾಗಿ ಬೇಕಾದಂಥ ಹಣ್ಣುಗಳನ್ನು ನಾವು ಹಾಕೋಣ ಅಂತೇಳಿ ನಾವು ಆಯ್ಕೆ ಮಾಡಿಕೊಂಡ್ವಿ. ಸೊ ನಾವು ಈ ಒಂದು ಗಿಡಗಳಿಗೆ ಯಾವುದೇ ರೀತಿಯ ನಾವು ರಾಸಾಯನಿಕ ಗೊಬ್ಬರಗಳನ್ನು ನಾವು ಬಳಸ್ತಾ ಇಲ್ಲ. ನಾವು ಕೊಟ್ಟಿಗೆಯ ಗೊಬ್ಬರವನ್ನು ಮತ್ತು ನಾವು ಕೊಟ್ಟಿಗೆ ಗೊಬ್ಬರವನ್ನೇ ಬಳಸಿ ನಾವು ಕೃಷಿಯನ್ನು ಮಾಡ್ತಾಯಿದ್ದೀವಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು organic ಗೊಬ್ಬರಗಳನ್ನೇ ಬಳಸಿ ನಾವು ಈ ಒಂದು ಹಣ್ಣಿನ ಗಿಡಗಳನ್ನು ನಾವು ಬೆಳೆಸ್ತಾ ಇದ್ದೀವಿ.
No love, no ring, only on farming.
ಇದ ಇದರ ಜೊತೆಗೆ ನಾವು ಒಂದು ಸಲ ಕಡಲೆಕಾಯಿ ಗಿಡಗಳ ಕಡಲೆಕಾಯಿ ಗಿಡವನ್ನು ಹಾಕಿದ್ವಿ. ಸೊ ಹೇಗೆ ಬರುತ್ತೆ ನೋಡೋಣ ನಮ್ಮ ತೋಟದಲ್ಲೂ ಅಂತೇಳಿ, ಏಕೆಂದರೆ ಅಲ್ಲೇ ಅಕ್ಕಪಕ್ಕ ಹಾಕ್ತಾಯಿದ್ರು. ಸೊ ನನಗೆ ತುಂಬ ಆಸೆ ಆಯಿತು ನಮ್ಮ ತೋಟದಲ್ಲೂ ಕಡಲೆಕಾಯಿಯನ್ನು ಬೆಳಿಬೇಕು ಅಂತ. ಸೊ ಹಾಗಾಗಿ ಹಾಕಿದ್ವಿ. ಅದು ತುಂಬ ಅದು ಕಡಲೆಕಾಯಿ ಗಿಡ ಅಂತೂ ನೋಡೋದಕ್ಕೆ ತುಂಬ ಹಚ್ಚ ಹಸಿರಾಗಿ ಕಾಣಿಸ್ತಾ ಇತ್ತು. ಅದನ್ನು ನೋಡೋದಕ್ಕೆ ನಮಗೆ ತುಂಬ ಖುಷಿ ಖುಷಿ ಕೊಡ್ತಾಯಿತ್ತು. ಸೊ ನಾವು ಸ್ಯಾಟರ್ಡೇ ಮತ್ತು ಸಂಡೇ ಫುಲ್ಲು ನಾವು ಅಲ್ಲೇ ಕಳೀತಾ ಇದ್ವಿ ಸಮಯವನ್ನು. ಬೆಳಿಗ್ಗೆ ಹೊರ್ಟೋಗ್ಬಿಟ್ಟು ಅಲ್ಲೊಂದು ಶೆಡ್ಡನ್ನು ಕೂಡ ಮಾಡ್ಕೊಂಡಿದ್ವಿ. ಆ ಒಂದು ಶೆಡ್ಡಲ್ಲೇ ನಾವು ಸ್ಟವ್ವು, ಊಟಕ್ಕೆ ಬೇಕಾದಂಥ ಪಾತ್ರೆಗಳನ್ನು ಇಟ್ಕೊಂಡಿದ್ವಿ. ಬೆಳಿಗ್ಗೆ ಹೊರಟ್ಬಿಟ್ರೆ ಮಧ್ಯಾಹ್ನ ಮತ್ತು ನಾವು ನೈಟ್ ಎಂಟು ಗಂಟೆ ಆದರೂ ಅಲ್ಲೇ ಇದ್ದು ಗಿಡಗಳಿಗೆಲ್ಲ ಏನು ಗೊಬ್ಬರ ಬೇಕಾ, ನೀರು ಬೇಕಾ, ಎಲ್ಲ ಥರನಾದ ನಮಗೆ ಪ್ರತಿಯೊಂದು ಗಿಡ ಅದನ್ನು ಎಲ್ಲಿಂದ ತಂದು ಹಾಕಿದ್ವಿ, ಆ ಗಿಡದ ಹೆಸರೇನು, ಪ್ರತಿಯೊಂದು ನನಗಲ್ಲ ನಮ್ಮ ಮಕ್ಕಳು ಸಹ, ನನ್ನ ಚಿಕ್ಕ ಮಗನೂ ಕೂಡ ಹೇಳ್ತಾನೆ ಇಲ್ಲಿ ಇಂಥ ಗಿಡ ಇದೆ ಅಂತ ಹೇಳ್ತಾ ಇರ್ತಾನೆ. ಸೊ ಅಷ್ಟು ನಾವು ಡಿಪೆಂಡ್ ಆಗಿದ್ವಿ ತೋಟಕ್ಕೆ. ಸೊ ನಾವು ಕಷ್ಟಪಟ್ಟಿದ್ದಕ್ಕೂ ಇವತ್ತಿಗೆ ಅದು ನಾವು ತೋ ಗಿಡಗಳನ್ನು ಹಾಕಿ ನಾಲ್ಕು ವರ್ಷ ಆಗಿದೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾವು ನೆಟ್ಟಂಥ ಗಿಡಗಳು ಯಾವ ರೀತಿಯಾಗಿವೆ, ಅದು ಯಾವ ರೀತಿ ಫಸಲನ್ನು ಕೊಡ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ಕೊಳ್ತಾ ನಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.